ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನ್ಯಾಯನಿಷ್ಠುರಿ ಶರಣ ದಾಕ್ಷಿಣ್ಯ ಪರನಲ್ಲ, ಲೋಕ ವಿರೋಧಿ ಶರಣ ನಾರಿಗೂ ಅಂಜುವುದಿಲ್ಲ. ಕೂಡಲ ಸಂಗಮ ದೇವನ ರಾಜ ತೇಜದಲ್ಲಿ ಇಪ್ಪನಾಗಿ ಶರಣ ನಾರಿಗೂ ಅಂಜುವವನಲ್ಲ ಎನ್ನುವ ರೀತಿಯ ಹಲವಾರು ವಚನಗಳನ್ನು ನಾನು ಓದಿದ ಮೇಲೆ ನನಗರಿಯದಂತೆ ನನ್ನೊಳಗೆ ನಿಷ್ಠುರವಾಗಿ ಮಾತನಾಡ್ತಕ್ಕಂಥ, ಪ್ರೀತಿಯಿಂದ ಎಲ್ಲರನ್ನೂ ತಬ್ಬಿಕೊಳ್ತಕ್ಕಂಥ, ಸಕಲ ಜೀವರಾಶಿಯ ಬಗ್ಗೆ ಪ್ರೀತಿ ಉಳ್ಳಂಥ ಮನಸ್ಸು ನನಗೆ ಉಂಟಾಗಿದೆ. ಇದಕ್ಕೆ ಕಾರಣವೂ ಇಲ್ಲದಿಲ್ಲ. ನನ್ನ ಅಜ್ಜ ಗುರಪ್ಪ ಯಜಮಾನ, ತಂದೆ ಲಿಂಗಣ್ಣ ಸತ್ಯಂಪೇಟೆ, ಜೊತೆ ಜೊತೆಗೆ ಕರ್ನಾಟಕ ರಾಜ್ಯ ರೈತ ಸಂಘದ ಪ್ರೊಫೆಸರ್ MD ನಂಜುಂಡಸ್ವಾಮಿಯವರ ನನ್ನ ತಂದೆ ಜೊತೆಗಿನ ಒಡನಾಟ, ಈ ಎಲ್ಲ ಕಾರಣಗಳಿಗಾಗಿ ನಿಷ್ಠುರವಾಗಿ ಮಾತನಾಡ್ತಕ್ಕಂಥ ಒಂದು ಕಲೆ ಮತ್ತು ಬರವಣಿಗೆ ನನಗೆ ಸಿದ್ಧಿಸಿದೆ ಅಂದರೆ ಸತ್ಯವನ್ನೇ ಹೇಳಿದಂತಾಗುತ್ತದೆ ಅಂತ ನಾನು ಭಾವಿಸಿದ್ದೇನೆ. ಈ ಕಾರಣಕ್ಕಾಗಿ ಹಲವಾರು ಸಭೆ ಸಮಾರಂಭಗಳಲ್ಲಿ ಬರವಣಿಗೆಯಲ್ಲಿ ನನ್ನ ಮೊನಚಾದ ಬರವಣಿಗೆ, ಮೊನಚಾದ ಮಾತುಗಳು ಅನೇಕರಿಗೆ ಎದೆಗಿಚ್ಚನ್ನು ಉಂಟು ಮಾಡಿದಂತೂ ಸುಳ್ಳಲ್ಲ. ಇಲ್ಲಿ ಲಿಂಗಾಯತನು ಲಿಂಗಾಯತನ ಅವಗುಣಕ್ಕೆ ಮನಿವನಲ್ಲದೆ ಪ್ರಾಣಕ್ಕೆ ಮುನಿ ಅಂತಕ್ಕಂಥ ನನ್ನ ಭಾವನ್ನ ಅರ್ಥ ಮಾಡಿಕೊಳ್ಳದಂಥ ಬಹಳಷ್ಟು ಜನ ಮಠಾಧೀಶರು ನನ್ನ ಮೇಲೆ ಎಗರಿ ಬಿದ್ದಿದ್ದಾರೆ. ಇಲ್ಲ ಸಲ್ಲದ ಆಪಾದನೆಯನ್ನು ಹೊರಿಸಿ ಕೋರ್ಟ್ ಕಟ್ಟೆಕಟ್ಟೆಗೂ ನನ್ನನ್ನು ಎಳೆದಿದ್ದಾರೆ. ಆದರೆ ಅಷ್ಟೇ ತೀವ್ರಗತಿಯಲ್ಲಿ ಜನಸಾಮಾನ್ಯರಾದಂಥ ಬಸವ ಭಕ್ತರು ನನ್ನ ನೋವಿನ ಜೊತೆಗೆ ಸ್ಪಂದಿಸಿದ್ದಾರೆ, ನನ್ನ ಜೊತೆಗೆ ಒಡಗೂಡಿದ್ದಾರೆ, ನನ್ನ ಧ್ವನಿಗೆ ಮತ್ತಷ್ಟು ಧ್ವನಿಯನ್ನು ಕೂಡ ಅವರು ಕೊಟ್ಟಿದ್ದಾರೆ. ಇದು ಕೂಡ ಸುಳ್ಳಲ್ಲ. ಒಂದ್ಸಲ ಹೀಗೆ ಆಯಿತು. ಅದೊಂದು ಜಿಲ್ಲೆ, ಆ ಜಿಲ್ಲೆಯಲ್ಲಿ ಒಬ್ಬ ಮಠಾಧೀಶ. ಆ ಮಠಾಧೀಶನ ಪ್ರತಿ ವರ್ಷದ ಒಂದು ವಾರ್ಷಿಕದ ಕಾರ್ಯಕ್ರಮ ಅಂದರೆ ಮುಳ್ಳು ಆವಿಗೆ ಮೇಲೆ ಕುಳಿತುಕೊಂಡು ಊರು ತುಂಬ ಮೆರವಣಿಗೆ ಮಾಡೋದು. ಇದಕ್ಕೆ ಜನರು ಸಾಗರೋಪಾದಿಯಲ್ಲಿ ಜನಗಳು ಹರಿದು ಬರೋದು. ಇವೆಲ್ಲ ನೋಡಿ ನನಗೆ ಇವೆಲ್ಲ ಗಿಮಿಕ್ ಅಂತ ಅನಿಸ್ತು. ಸಹಜವಾಗಿ ಯಾರಿಗಾದ್ರೂ ಗಿಮಿಕ್ ಅನಿಸುವಂಥ ಸಂಗತಿಗಳೇ, ನನಗೂ ಕೂಡ ಅದು ಗಿಮಿಕ್ ಅನಿಸ್ತು. ಈ ಕೆಲಸವನ್ನ ನಮ್ಮ ಹುಲಿಕಲ್ ನಟರಾಜ್, ಸಹೋದರ ಹುಲಿಕಲ್ ನಟರಾಜ್ ಮಾಡಬಲ್ಲ. ಮುಳ್ಳಿನ ಮೇಲೆ ಒಂದು ದ್ರಾವಣವನ್ನು ಸಿಂಪಡಿಸಿ ಅದರ ಮೇಲೆ ಕುಳಿತುಕೊಳ್ಳೋದು ಅದು ದೊಡ್ಡ ಕಷ್ಟದ ಸಂಗತಿ ಏನಲ್ಲ. ಆದರೆ ಜನಸಾಮಾನ್ಯರು ಇದನ್ನ ಪವಾಡ ಅಂತ ನಂಬಿ ಅದರ ಹೆಸರ ಮೇಲೆ ತಮ್ಮ ಹೊಟ್ಟೆಯನ್ನು ಹೊರಿತಕ್ಕಂಥ ಮಠಾಧೀಶರಿದ್ದಾಗ ಸಹಜವಾಗಿಯೇ ನನಗೆ ಅವರ ಮೇಲೆ ಸಾತ್ವಿಕವಾದ ಸಿಟ್ಟು ಬಂತ ಹೊರತಾಗಿ ಮತ್ಯಾವ ಹೊಟ್ಟೆ ಕಿಚ್ಚು ಅವ್ರ ಮೇಲೆ ನನಗಿರ್ಲಿಲ್ಲ. ಆ ಕಾರಣಕ್ಕಾಗಿ ಅವ್ರ ಬಗ್ಗೆ ಒಂದು ಮಾತನ್ನು ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಬರೀಬೇಕಾಯಿತು. ಅವರ ಫೋಟೋಗಳನ್ನ ಹಾಕಿದೆ, ಆದರೆ ಬರೆದದ್ದೇನೆಂದ್ರೆ ನನ್ನ ಅನಿಸಿಕೆಯನ್ನಲ್ಲ, ಬಸವಣ್ಣವರ ವಚನವನ್ನು ಹಾಕಿದೆ. ಆನೆಯ ನೇರಿಕೊಂಡು ಹೋದಿರೇ ನೀವು, ಕುದುರೆಯ ನೇರಿಕೊಂಡು ಹೋದಿರೇ ನೀವು, ಕುಂಕುಮ ಕಸ್ತೂರಿಯ ಪೂಸಿಕೊಂಡು ಹೋದಿರೇ ಅಣ್ಣ, ಸತ್ಯದ ನಿಲವನರಿಯದೆ ನರಕಕ್ಕೆ ಭಾಜನವಾದಿರಲ್ಲ ಅಂತ ಬರೆದು ಕೆಳಗಡೆ ಬಸವಣ್ಣವರು ಅಂತ ಹೆಸರು ಹಾಕಿದೆ. ಆದರೆ ಆಶ್ಚರ್ಯ ಎಂಥದ್ದಂದ್ರೆ, ಆಕಸ್ಮಿಕವಾಗಿ ಆ ಮಠಾಧೀಶ ನಾನು ಬರೆದ ರಾತ್ರಿಯೋ ಅಥವಾ ಮುನ್ನಾ ದಿನವೋ ಆತ ಹೃದಯಾಘಾತಕ್ಕೆ ಒಳಗಾಗಿ ಲಿಂಗೈಕ್ಯರಾದರು. ಬಹಳಷ್ಟು ಜನ ಭಕ್ತರು ಅಲ್ಲಿಂದ ನನಗೆ ಫೋನ್ ಮಾಡಿದರು. ಭಕ್ತರು ಅಂದ್ರೆ ನಿಮಗೆ ಗೊತ್ತಲ್ಲ, ನನ್ನ ತಂದೆ ಒಂದು ಮಾತು ಹೇಳ್ತಿರು, ಆನೆಕ್ಕಿಂತ ಆನೆ ಲದ್ದೆ ತುಂಬ ಬಿರುಸಂತೆ, ಮಠಾಧೀಶರಿಗಿಂತಲೂ ಆತನ ಭಕ್ತರು ತುಂಬಾ ಬಿರುಸಾಗಿರ್ತಾರಂತೆ. ಹಾಗೆ ಆಯ್ತು. ಅವರು ನನಗೆ ಫೋನ್ ಹಾಯಿಸಿ, ಏನ್ರಿ ನಮ್ಮ ಗುರುಗಳ ಬಗ್ಗೆ ಬರೆದ್ರಿ ಅಂತ ಕೇಳಿದ್ರು. ನಾನೇನು ಬರ್ದಿಲ್ಲಲ್ಲಪ್ಪ ಅಂತಂದೆ. ಏನ್ರಿ ನಮ್ಮ ಗುರುಗಳು ನರಕಕ್ಕೆ ಹೋಗ್ಲಿ ಅಂತ ಬರ್ದ್ರಿ ನೀವು ಅಂದ್ರು. ನಾನು ನರಕಕ್ಕೆ ಹೋಗ್ಲಿ ಅಂತ ಎಲ್ಲೂ ಕೂಡ ಬರ್ದಿಲ್ಲಲ್ಲ ಅಂತ ಹೇಳಿದೆ. ಇಲ್ಲ ಸರ್, ಅದು ಹಾಕಿದ್ರಲ್ಲ ನೋಡ್ರಿ ಅದು ಸರಿಯಾಗಿ ಅಂತಂದ್ರು. ನಾನು ನೋಡಿದೆ, ಅದರಲ್ಲಿ ಏನಿತ್ತು ಅಂದ್ರೆ ವಚನ ಇತ್ತು, ನರಕಕ್ಕೆ ಭಾಜನವಾದಿರಲ್ಲ ಅಂತ. ಸತ್ಯವನ್ನ ಅರ್ಥ ಮಾಡಿಕೊಳ್ಳದೆ ಸುಮ್ಮನೆ ನೀವು ಏನಾದರೂ ಹೋಗ್ಬಿಟ್ರೆ ನೀವು ನರಕಕ್ಕೆ ಹೋಗ್ತೀರ ಅನ್ನೋ ಮಾತನ್ನ ಬಸವಣ್ಣವರು ಬರೆದಂಥ ವಚನ ಅದು. ಆಕಸ್ಮಿಕವಾಗಿ ಆ ಮಠಾಧೀಶ ಸತ್ತು ಹೋಗಿದ್ರಿಂದ, ಲಿಂಗಕ್ಕೆ ಆದ್ದರಿಂದ ನಮ್ಮ ಗುರುಗಳಿಗೆ ನೀವು ನರಕಕ್ಕೆ ಹೋಗ್ಲಿ ಅಂತ ನೀವು ಆಶಯ ಮಾಡಿದಿರಿ ಅಂತ ನನ್ನ ಮೇಲೆ ಅವ್ರು ಸಿಟ್ಟಾದ್ರು. ಸಹಜವಾಗಿ ನನ್ನ ಮೇಲೆ ಕೇಸಾದ್ರು, ಕೇಸ್ ಹಾಕಿತ್ತು. ಕೇಸ್ ಹಾಕಿದ್ದಕ್ಕೆ ನಾನು ಹೆದರೋದಿಲ್ಲ. ಎಷ್ಟು ದಿನ ಕೇಸ್ ಯಾಕೆ ಹೆದರ್ತೀನಿ, ಒಂದೇ ಒಂದು ಕಾರಣ ಅಂದ್ರೆ ಸುಮ್ಮನೆ ಸುಖ ಸುಮ್ಮನೆ ಸಮಯ ಹಾಳಾಗ್ತದೆ. ಆ ಸಂದರ್ಭವನ್ನ ಬೇರೆ ಯಾವುದೋ ಕೆಲಸಗಳಿಗೆ, ವಿಧಾಯಕ ಕೆಲಸಗಳಿಗೆ ಬಳಸ್ಕೊಂಡ್ರೆ ಸದುಪಯೋಗ್ತದೆ. ಈ ಎಲ್ಲ ತಾಪತ್ರೆಗಳಿಗೆ ಸ್ವಲ್ಪ ಹೆದರಿದೆ, ಅದರಲ್ಲಿ ಎರಡು ಮಾತುಗಳೇ ಇಲ್ಲ. ಯಾಕಂದ್ರೆ ನಾನು ಜಗಳ ಆಡಬೇಕಾದದ್ದು ಅರ್ಥ ಮಾಡಿಕೊಳ್ಳೋರ ಜೊತೆಗೆ, ಅರ್ಥ ಮಾಡಿಕೊಳ್ಳದ ಜನಗಳ ಜೊತೆ ನನ್ನ ಕುಸ್ತಿ ಅಲ್ಲ. ಅರ್ಥ ಮಾಡಿಕೊಳ್ಳದ ಜನಗಳಿಗೆ ಹೇಳಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಆದರೆ ಅವರು ಸದಾ ಅದೇ ಇರ್ಲಿ ಅಂತಂದ್ರೆ ನಂದೇನು ಅಭ್ಯಂತರ ಇಲ್ಲ. ಆನೆಯ ಜರಿದು ಕೋಣನ ಏರಿದರೆ ಆರೇನ ಮಾಡುವರು, ಕಸ್ತೂರಿಯ ಜರಿದು ಕೆಸರ ಪೂಸಿದಡೆ ಆರೇನ ಮಾಡುವರು ಅಂತಕ್ಕಂಥ ಮನೋಭಾವ ನನ್ನಲ್ಲಿ ಇದೆ. ಕೇಸ್ ಹಾಕಿದಾಗ ಸಹಜವಾಗಿಯೇ ನಾನು 4-8 ದಿನಗಳು ಬೇರೆ ಬೇರೆ ಕಡೆ ಇರುವ ಪ್ರಸಂಗಗಳು ಬಂದವು. ಯಾಕೆಂದ್ರೆ ಸುಖ ಸುಮ್ಮನೆ ಆ ಸಂದರ್ಭದಲ್ಲಿ ನನಗೆ ಬೇಲು ಸಿಗುವ ಸಾಧ್ಯತೆಗಳಿರಲಿಲ್ಲ. ಯಾಕಂದ್ರೆ ಆಗ ಆಲ್ರೆಡಿ ಅದೇ ಸಂದರ್ಭದಲ್ಲಿ ಒಬ್ಬದೇನೋ ಸಾಮಾಜಿಕ ಜಾಲತಾಣದಲ್ಲಿ ಬರೆಯಬಾರದಂಥ ಒಂದು ಸಂಗತಿಯನ್ನು ಬರೆದು ಇಡೀ ಬೆಂಗಳೂರಿಗೆ ಧಗಧಗಿಸುವಂಥ ಒಂದು ಸಂದರ್ಭ ಅವತ್ತಿತ್ತು. ಅದು ಕೋಮು ಭಾವನೆಯನ್ನು ಕೆರಳಿಸ್ತಕ್ಕಂಥದ್ದು. ಪುಣ್ಯಾತ್ಮ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅದನ್ನ ಉದಾಹರಣೆಯಾಗಿಟ್ಟುಕೊಂಡು ನನಗೂ ಕೂಡ ಬೇಲ್ ಕೊಡಬಾರ್ದು ಅಂತಕ್ಕಂಥ ಒಂದು ಎತ್ತುಗಡೆಯನ್ನ ಆತ ಮಾಡ್ತಾ ಇದ್ದಾನೆ ಅಂತ ನನಗೆ ಗೊತ್ತಾಯ್ತು. ಗೊತ್ತಾದ ತಕ್ಷಣ ಆತನಿಗೆ ಸತ್ಯವನ್ನ ಹರುಹಬೇಕಲ್ಲ, ಸತ್ಯವನ್ನ ತಿಳಿಸ್ಬೇಕಲ್ಲ, ಅದನ್ನು ತಿಳಿಸುವ ಪ್ರಸಂಗ ಅವತ್ತು ನನಗೆ ಇರಲಿಲ್ಲ. ಹಾಗಾಗಿ ಕೆಲವು ದಿನ ಬೇಲ್ ತಗೊಂಡು ಆಮೇಲೆ ಕೋರ್ಟಿಗೆ ಸರಿಯಾದ ರೀತಿಯಾದ ಮನವರಿಕೆ ಮಾಡಿಕೊಳ್ಳೋಣ ಅಂತಕ್ಕಂಥ ಹಂಬಲ ನನಗೆ. ಈ ಸಂದರ್ಭದಲ್ಲಿ ಹೇಗಾದ್ರೂ ಮಾಡಿ ಇವನ್ನ ಬಂಧಿಸಬೇಕು, 3 ದಿನದ ಕಾರ್ಯಕ್ರಮ ಮಾಡ್ತಲ್ಲ, ಆ ಕಾರ್ಯಕ್ರಮದಲ್ಲಿ ಈತನಿಗೆ ವಧೆ ಕೊಡಬೇಕು ಅಂತಕ್ಕಂಥದ್ದು ಕೆಲವರ ಹುನ್ನಾರ. ಇನ್ನು ಕೆಲವ್ರದ್ದು ಏನಂದ್ರೆ, ಈ ಸಂದರ್ಭವನ್ನ ಇವರು ದುರುಪಯೋಗ ಮಾಡಿಸ್ಕೊಂಡ್ರೆ ಇದನ್ನ ನಾವು ಸದುಪಯೋಗ ಮಾಡಿಸ್ಕೊಳ್ಳೋಣ, ಆತನಿಗೆ ಏನಾದ್ರೂ ಆತನ ಮೇಲೆ ಹಲ್ಲೆ ಆದ್ರೆ, ಆತನ ಮೇಲೆ ದೌರ್ಜನ್ಯ ಆದ್ರೆ ಇದರ ಎಳೆ ಹಿಡ್ಕೊಂಡು ನಮ್ಮ ರಾಜಕೀಯ ಬಿಡೆಯನ್ನು ಬೆಳೆಸೋಣ ಅಂತಕ್ಕಂಥ ಗುಂಪು ಮತ್ತೊಂದು ಕಡೆ. ಇವೆರಡರ ನಡುವೆ ನಾನು ಸಿಕ್ಕಂಬಿದ್ದಿದ್ದೆ. ಆ ಸಂದರ್ಭದಲ್ಲಿ ನನಗೆ ಮತ್ತೆ ಮತ್ತೆ ನನಗೆ ಜೊತೆಯಾದಂದ್ರೆ ಮತ್ತೊಬ್ಬ ಮಠಾಧೀಶ.
ಕಾವಿಕಾಶಂಬರವ ಹೊದ್ದು ತಿರುಗುವ ಮುಖವ ನೋಡಲಾಗೋದು, ಅವರ ಮಾತ ಕೇಳಲಾಗದು ಅಂತ ಶರಣರು ಬರೀತಾರೋ, ಅದೇ ಕಾವಿಯೊಳಗೆ ಒಬ್ಬೊಬ್ಬ ಕರುಣಾಮಯಿ ಕೂಡ ಇದ್ದಾನೆ. ಒಬ್ಬೊಬ್ಬ ವಚನಾರ್ಥವನ್ನ ಅರ್ಥ ಮಾಡಿಕೊಂಡಂಥ, ವಚನಗಳನ್ನ ತಿಳಿದುಕೊಂಡಂಥ, ವಚನದ ರೀತಿ ಬದುಕಂಥ ಅನೇಕ ಮಠಾಧೀಶರು ಕರ್ನಾಟಕದ ತುಂಬ ಇರೋದು ನನಗೆ ತುಂಬ ಹೆಮ್ಮೆಯ ಸಂಗತಿ. ಅವರ ಹತ್ರ ಹೋದಾಗ ಅವ್ರು ಹೇಳಿದರು, ನನ್ನ ಜೀವ ಕೊಟ್ಟೇನು ನಿಮ್ಮನ್ನ ರಕ್ಷಣೆ ಮಾಡ್ತೀನಿ, ನಿಮ್ಮನ್ನ ರಕ್ಷಣೆ ಮಾಡೋದು ನನ್ನ ಕರ್ತವ್ಯ ಅನ್ನೋ ರೀತಿಯೊಳಗಡೆ ಅವರು ನನ್ನ ಜೊತೆ ವರ್ತನೆ ಮಾಡಿದರು. ಆಗ ಮಠದಲ್ಲೇ ಕೂತಿರ್ಲಿಕ್ಕೆ ನನಗಂತೂ ಸಾಧ್ಯನೇ ಇಲ್ಲ. ಏನಾದರೂ ಈ ಸಂದರ್ಭವನ್ನ ಸರಿಯಾಗಿ ಸದುಪಯೋಗ ಮಾಡಿಸಿಕೊಳ್ಳೋಣ ಅಂತಕ್ಕಂಥ ಭಾವ ನನ್ನದು. ಇದು ಮಠಾಧೀಶರಿಗೂ ಗೊತ್ತು. ಹಾಗಾಗಿ ಸ್ವಲ್ಪ ನಾವು ಬಸವ ತತ್ವನ ಪ್ರಸಾರ ಮಾಡಲಿಕ್ಕೆ ಅಲ್ಲಿ ಕಾರ್ಯಕ್ರಮಗಳಿಗೆ ಹೋಗೋಣ ಅಂತ ಸಹಜವಾಗಿ ಅವ್ರ ಜೊತೆ ಹೋದೆ. ಆವಾಗ ಅವರಿಗೆ ಒಂದು ಆತಂಕ, ವಿಶ್ವಾರಾಧ್ಯ ನಿನ್ನನ್ನು ಭಕ್ತನಾಗಿ ನಾನು ಕರ್ಕೊಂಡು ಹೋದರೆ ಅಲ್ಲಿ ನಾನು ಎಲ್ಲಿ ಹೋಗ್ತೀನೋ ಅಲ್ಲಿ ನಿನಗೆ ಸರಿಯಾದ ರೀತಿಯ ಆತಿಥ್ಯವನ್ನು ಅವರು ನೀಡೋದಿಲ್ಲ. ಹಾಗಾಗಿ ಅನಿವಾರ್ಯವಾಗಿ ಒಂದು ಕಾವಿಯ ಬಟ್ಟೆನ ಉಟ್ಕೊಳ್ರಿ ಅಂತ ಒತ್ತಾಯ ಮಾಡಿದ್ರು. ಆಗ ನಾನು ಕಾವಿಯನ್ನ ಉಟ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ. ಹಿಂದೆ ಸೊಪ್ಪಿ ಮಠರು, ಡಾಕ್ಟರ್ ಬಸವಲಿಂಗ ಸೊಪ್ಪಿ ಮಠರು ಯಾವ ಕಾರಣಕ್ಕಾಗಿ ಕಾವಿಯನ್ನು ಧರಿಸಿದ್ರು, ಆ ಕಾವಿಯ ಕಾರಣಕ್ಕಾಗಿ ಅವರಿಗೆ ಸಾಂಸಾರಿಕ ಬಂಧನಗಳಿಂದ ಬಿಡುಗಡೆ ಆಯಿತು ಅಂತ ಅನ್ನೋದ ಸಂಗತಿ ಬೇರೆ ಇದೆ, ಆ ಮಾತು ಬೇರೆ. ಅದನ್ನು ಮತ್ತೆ ಯಾವತ್ತಾದ್ರೂ ಹೇಳ್ತೀನಿ. ಈ ಕಾವಿಯನ್ನ ಧರಿಸಿಕೊಂಡು ಸ್ವಲ್ಪ ಓಡಾಡೋದಂದ್ರೆ ನನಗೆ ಮುಜುಗರದ ಸಂಗತಿಯೇ. ಹಾಗಾಗಿ ನಾನೇನು ಮಾಡಿದೆ, ಒಂದು ನಿರ್ಧಾರಕ್ಕೆ ಬಂದೆ, ಒಂದು ಟವಲನ್ನ ಕಾವಿಯನ್ನಾಗಿ ಹಾಕಿಕೊಳ್ಳಬಹುದು ಅಂತ ಮಠಾಧೀಶರಿಗೆ ಹೇಳಿದ ಮೇಲೆ ಅನೇಕ ಕಡೆ ನಾನು ಸಲೀಸಾಗಿ ಹೋಗ್ಲಿಕ್ಕೆ ಬರ್ಲಿಕ್ಕೆ ಸಾಧ್ಯ ಆಯಿತು. ಕಾವಿಯನ್ನ ನಾನು ಟವಲ್ ಹಾಕೊಂಡಿದ್ನಲ್ಲ, ಆ ಸಂದರ್ಭದಲ್ಲಿ ನಾನು ಅನುಭವಿಸಿದ ಸಂಕಟ, ನೋವು ವರ್ಣನಾತೀತ. ಕಾವ್ಯನ ಕಂಡ್ರೆ ಇವತ್ತಿಗೂ ಜನಸಾಮಾನ್ಯರೊಳಗಡೆ ಬಹಳ ಅದಮ್ಯವಾದ ಪ್ರೀತಿ ಇದೆ, ಗೌರವ ಇದೆ, ಅಭಿಮಾನ ಇದೆ. ಏನೋ ಸಮಾಜಕ್ಕೆ ಬಹುದೊಡ್ಡದನ್ನ ಕೊಡುಗೆಯಾಗಿ ಕೊಟ್ಟು ಹೋಗ್ತಾ ಇದ್ದಾರೆ ಅಂತಕ್ಕಂಥ ಒಂದು ಕನಸುಗಳಿವೆ. ಆ ಕನಸುಗಳಿಗೆ ಬಹಳಷ್ಟು ಜನ ಮಠಾಧೀಶರು ವ್ಯತಿರಿಕ್ತವಾಗಿ ನಡ್ಕಂತ ಹೋದಾಗ ಸಹಜವಾಗಿ ನನಗೆ ಸಾತ್ವಿಕದ ಸಿಟ್ಟು ಬರುತ್ತದೆ. ಇಂಥ ಪ್ರಸಂಗಗಳು ಅನೇಕ ಕಡೆ ನನಗೆ ಎದುರಾದವು. ನಾನು ಕಾಲನ್ನು ಕೊಡಬಾರ್ದು ಅಂತ ಎಷ್ಟೋ ಸಲ ನನ್ನ ಕಾಲನ್ನು ಮಡಿಚಿಕೊಂಡು ಕುರ್ಚಿ ಕೆಳಗಡೆ ಇಟ್ಟರೆ ಜನ ಎಂಥ ಜನ ಸರ್, ಅವರು ಕಾಲನ್ನು ಎಳೆದು ನಮಸ್ಕಾರ ಮಾಡತಕ್ಕಂಥ ಆ ಉಮೇದು ಕಂಡ್ರೆ ನನಗೆ ನಿಜಕ್ಕೂ ನನ್ನ ಈ ಕಾವಿ ಬಗ್ಗೆ ಅಥವಾ ನನ್ನ ಬಗ್ಗೆ ನನಗೆ ಹೇಸಿಗೆ ಆಗ್ತಿತ್ತು. ಛೇ, ಇದು ತಪ್ಪು ಮಾಡ್ತಾ ಇದ್ದೀನಿ, ಈ ಥರ ಮಾಡಬಾರ್ದು ಅಂತ. ಆದರೆ ಅದೇ ಸಂದರ್ಭದಲ್ಲಿ ನೋಡ್ತೀನಿ, ಬಹಳಷ್ಟು ಜನ ಮಠಾಧೀಶರು ಕಾಲು ಚಾಚ್ಕೊಂಡು ಆರಾಮ್ ಕೂತ್ಕೊಂಡ್ಬಿಡ್ತಿದ್ರು. ಏನ್ರಿ ಉಣ್ಣಕ್ಕೇನೋ, ತಿನ್ನೋಕ್ಕೇನೋ, ಉಡ್ಲಿಕ್ಕೇನೋ, ಮಲಗಲಿಕ್ಕೇನೋ, ಸುಖದ ಸುಪ್ಪತ್ತಿಗೆಯಲ್ಲಿ ತೋಲಾಡಿಸ್ತಕ್ಕಂಥ ಭಕ್ತರ ದಂಡೆ ಒಂದು ಕಡೆ ಇದೆ. ಇದನ್ನ ನೋಡಿ ಸದುಪಯೋಗ ಮಾಡಿ ಕೊಳ್ತಾ ಇಲ್ವಲ್ಲ ಅಂತಕ್ಕಂಥ ನೋವು ನನ್ನಂಥವನಿಗೆ. ಎಲ್ಲ ಕಡೆ ತಿರುಗಾಡಿ ಬಸವ ತತ್ವವನ್ನು ಪ್ರಸಾರ ಮಾಡಿದ್ರೆ ಕರ್ನಾಟಕ ಇಡೀ ವಿಶ್ವದಲ್ಲಿಯೇ ನಂಬರ್ 1 ಆಗ್ತಿತ್ತು. ಇಲ್ಲಿ ಶೋಷಣೆಗೆ ಒಳಗಾಗುವವನಿಲ್ಲ, ಶೋಷಣೆ ಮಾಡುವವನಿಲ್ಲ, ಎಲ್ಲರೂ ದುಡಿಯುವರೇ.
ಒಳಗೂ ಕಲ್ಯಾಣ ಹೊರಗೂ ಕಲ್ಯಾಣ ಅಂತ ಹೇಳಿದ್ರಲ್ಲ ಬಸವಣ್ಣವರು, ಅಂತ ಕಲ್ಯಾಣ ರಾಜ್ಯವನ್ನ ಕರ್ನಾಟಕದಲ್ಲಿ ಈ ಮಠಾಧೀಶರು ಸೃಷ್ಟಿ ಮಾಡಬಹುದು. 3000ಕ್ಕೂ ಹೆಚ್ಚಿರುವಂತಹ ಈ ಮಠಗಳು ಮನಸ್ಸು ಮಾಡಿದರೆ ಇಡೀ ವಿಶ್ವವನ್ನೇ ನಮ್ಮ ಕಡೆ ಬೆಕ್ಕಸ ಬೆರಗಾಗಿ ನೋಡ್ತಕ್ಕಂಥ ಬೆಳೆಯನ್ನು ತೆಗಿಬಹುದು. ಆದರೆ ಆ ಬೆಳೆಯನ್ನ ತೆಗಿತಾ ಇಲ್ವಲ್ಲ ಅಂತಕ್ಕಂಥ ನೋವು ನನಗೆ ಇವತ್ತಿಗೂ ಸಹಿತ ಮಡುಗಟ್ಟಿ ಹಾಗೆ ನಿಂತಿದೆ. ತಾವು ಮಾಡಬೇಕಾದ ಕೆಲಸಗಳು ಬಿಟ್ಟು ಬೇರೆ ಇನ್ನೇನೋ ಮಾಡ್ತಾ ಇದ್ದಾರೆ. ಶಾಲೆಗಳನ್ನ, ಕಾಲೇಜುಗಳನ್ನ ತೆರಿತಾ ಇದ್ದಾರೆ, ಇಂಜಿನಿಯರಿಂಗ್ ಕಾಲೇಜುಗಳನ್ನ, ಮೆಡಿಕಲ್ ಕಾಲೇಜುಗಳನ್ನ ತೆರೆದು ಇಡೀ ಅದೇ ಸಮಾಜವನ್ನು, ಯಾವ ಸಮಾಜದ ಮೂಲಕ ಮೇಲೆ ಬಂದಿದ್ರೋ ಅದೇ ಸಮಾಜವನ್ನ ಬೊಗ್ಗು ಬಡಿತಕ್ಕಂಥ, ಅದೇ ಸಮಾಜವನ್ನ ಮತ್ತೆ ಸುಲಿಗೆ ಮಾಡ್ತಕ್ಕಂಥ ಕೆಲಸಕ್ಕೆ ಇವರು ಕೈ ಹಾಕಿದ್ದಾರೆ. ಇವರು ಆಗೊಮ್ಮೆಗೊಮ್ಮೆ ಕಾರ್ಯಕ್ರಮಗಳು ಮಾಡ್ತಾರೆ, ವರ್ಷಕ್ಕೊಂದ್ಸಲ, ಸುಳ್ಳಲ್ಲ. ಆಮೇಲೆ ವರ್ಷಕ್ಕೊಂದ್ಸಲ ಬಸವ ಜಯಂತಿಯನ್ನು ಕೂಡ ಅದ್ಧೂರಿಯಾಗಿ ಆಚರಣೆ ಮಾಡ್ತಾರೆ, ಅದು ಸುಳ್ಳಲ್ಲ. ಆದರೆ ಅವೆಲ್ಲ ನಾಟಕೀಯ ಮಾತ್ರ. ತಮ್ಮ ಮಠದ ಆರ್ಥಿಕವಾದ ಬೆಳವಣಿಗೆ ಎಷ್ಟು ಗಮನವನ್ನು ಕೊಡ್ತಾರೆ, ತಮ್ಮ ಸಂಸ್ಥೆಯ ಬೆಳವಣಿಗೆ ಎಷ್ಟು ಸಮಯವನ್ನು ಮೀಸಲಿಡ್ತಾರೋ ಅಷ್ಟು ಸಮಯವನ್ನು ಇವರು ಮೀಸಲಿಡ್ತಾ ಇಲ್ಲ. ಇವರು ಮನಸ್ಸು ಮಾಡಿದ್ರೆ ಯಾವನೋ ಒಬ್ಬನ ಪುಟುಗೋಸಿ ಬರೆದಂಥ ಪುಸ್ತಕ ಇಡೀ ರಾಜ್ಯದ ತುಂಬ ಎಲ್ಲ ಮಠಾಧೀಶರು ಹೊತ್ತು ತಿರುಗಾಡಿದ್ರು. ಇವರೇ ಬರೆದಂಥ ಸಾವಿರಾರು ಪುಸ್ತಕಗಳಿವೆ, ಇವರೇ ಮಕ್ಕಳು ಇಂಥ ಮಠಗಳೇ ಪ್ರಿಂಟ್ ಮಾಡಿದಂಥ ಪುಸ್ತಕಗಳಿವೆ. ಇವನ್ನ ಜನಮಾನಸದಲ್ಲಿ ಹಂಚಿ ಹೋದರೆ, ಹಂಚಿಸಿ ಬಿಟ್ರೆ ಅದ್ಭುತವಾದ ಕಾರ್ಯ ಇಡೀ ನಾಡಿನ ತುಂಬ ಆಗ್ತದೆ. ಈ ಕೆಲಸವನ್ನು ಅವ್ರು ಮಾಡಲಿ. ಬೇಕಿದ್ರೆ ಇವರು ಆರಾಮವಾಗಿ ಯಾವ AC ಕಾರ್ನಲ್ಲಿ ಮಲಗಲಿ, AC ರೂಮಲ್ಲಿ ಇರಲಿ, ಲಕ್ಸುರಿ ಆದಂತಹ ಕಾರನ್ನ ಬಳಸಿಕೊಳ್ಳಿ, ಅಮೃತವನ್ನೇ ಊಟ ಮಾಡ್ರಿ, ಯಾರು ಬೇಡ ಅಂತಾರೆ. ಆದರೆ ಬಸವ ತತ್ವನ್ನ ಪ್ರಸಾರ ಮಾಡ್ರಿ ಅಂತ ನಾನು ಇವರಲ್ಲಿ ಗೌರವದಿಂದ, ಪ್ರೀತಿಯಿಂದ ಕೇಳ್ಕೊಳ್ತೇನೆ. ಯಾಕೆಂದ್ರೆ ಕಾವಿಗೆ ಲಾಂಛನಕ್ಕೆ ಶರಣೆಂಬೆ, ಲಾಂಛನಕ್ಕೆ ತಕ್ಕ ಆಚಾರವಿಲ್ಲದ್ರೆ ಕೂಡಲ ಸಂಗಮ ದೇವ ನೀ ಸಾಕ್ಷಿಯಾಗಿ ಚೀಂಬೆ ಅಂತಕ್ಕಂಥ ಒಂದು ಮಾತು ಕೂಡ ಇದೆ. ನೀವು ಲಾಂಛನಕ್ಕೆ ನಿಷ್ಠರಾಗಿ ನಡೀರಿ ಅಂತ ಹೇಳ್ತಾ, ನೋಡ್ರಿ ಎಂಥದ್ದು ಇಂಥ ಸಂದರ್ಭದಲ್ಲಿ ಒಬ್ಬ ಶಾಸಕ ನನಗೆ ಭೇಟಿಯಾದ. ಆ ಶಾಸಕ ನನ್ನ ಪಕ್ಕದಲ್ಲಿ ಕೂಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾನೆ. ಜನಪ್ರತಿನಿಧಿ ಆತ, ಜನರಿಂದ ಆಯ್ಕೆಯಾದಂಥ ಮನುಷ್ಯ ಕಾವಿಯನ್ನ ಧರಿಸಿಕೊಂಡು ಮಾತ್ರಕ್ಕೆ ನನ್ನ ಪಕ್ಕದಲ್ಲಿ ಕೂಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಕ್ಕಂಥ ಒಂದು ಸೌಜನ್ಯ ಇವತ್ತಿಗೂ ಕೂಡ ಕೆಲವು ರಾಜಕಾರಣಿಗಳು ಇಟ್ಟುಕೊಂಡಿದ್ದಾರೆ. ಇದನ್ನ ಸದುಪಯೋಗಪಡಿಸಿಕೊಂಡು ಕಾವಿಗೆ ಬೆಲೆಯನ್ನು ತಂದು ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕಾಗಿದೆ. ಈ ಕೆಲಸವನ್ನ ಮಠಾಧೀಶರೆಲ್ಲರೂ ಮಾಡಲಿ ಅಂತ ನಾನು ಬಯಸ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ Satyampete.